ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಭಯೋತ್ಪಾದನೆ ವಿರುದ್ಧ ಒಗ್ಗಟ್ಟಿನಿಂದ ಹೋರಾಟ, 6 ಒಪ್ಪಂದಗಳಿಗೆ ಭಾರತ ಬ್ರೆಜಿಲ್ ಅಂಕಿತ. ದಸರಾದಲ್ಲಿ ಏರ್ ಶೋ, ಸಿಎಂ ಸಿದ್ದರಾಮಯ್ಯ ಮನವಿಗೆ ರಾಜನಾಥ್ ಸಿಂಗ್ ಒಪ್ಪಿಗೆ. 11 ಸಾವಿರ ಕೋಟಿ ಅನುದಾನಕ್ಕೆ ಮನವಿ ಮಾಡಿದ ಡಿಸಿಎಂ, ರಾಜ್ಯದ 6 ನೀರಾವರಿ ಯೋಜನೆಗಳಿಗೆ ಈ ಅನುದಾನ, ಭದ್ರಾ ಮೇಲ್ದಂಡೆ ಯೋಜನೆಗೆ ಪರಿಷ್ಕೃತ ಅನುದಾನಕ್ಕೆ ಮನವಿ. ಇಂದು ಗುರುಪೂರ್ಣಿಮಾ, ಗುರುವಿಗಾಗಿ ಹಂಬಲಿಸುವ ಹಬ್ಬ. ವಿಂಬಲ್ಡನ್ ಮಹಿಳಾ ಸಿಂಗಲ್ಸ್ ಅಗ್ರ ನಾಲ್ಕಕ್ಕೆ ಸ್ವಿಟ್ಜರ್ಲ್ಯಾಂಡ್ನ ಬೆಲಿಂಡಾ ಲಗ್ಗೆ, ಮೊದಲ ಬಾರಿ ಸೆಮಿಗೆ ಶ್ವಾಂಟಿಕ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬಾಹ್ಯಾಕಾಶದಲ್ಲಿ ರೈತನಾಗಿ ಮಾರ್ಪಟ್ಟ ಶುಭಾಂಶು ಶುಕ್ಲಾ, ಅಂತರಿಕ್ಷದಲ್ಲಿ ಹೆಸರು ಮೆಂತ್ಯೆ ಬಿತ್ತನೆ. ವಡೋದರಾದಲ್ಲಿ ನಡೆದ ಅವಘಡ, ಸೇತುವೆ ಕುಸಿತ, 11 ಜನರು ಸಾವು. ವರ್ತುಲ ರೈಲು ನಿರ್ಮಾಣಕ್ಕೆ ಸರ್ವೆ ಪೂರ್ಣ, ಪ್ರಯಾಣಿಕರ ದಟ್ಟಣೆ ನಿವಾರಿಸಲು 237 ಕಿಲೋಮೀಟರ್ ಮಾರ್ಗದ ಯೋಜನೆ, ಶೀಘ್ರ ರೈಲ್ವೆ ಮಂಡಳಿಗೆ ವಿಸ್ತೃತ ಯೋಜನಾ ವರದಿ ಸಲ್ಲಿಕೆ. ಸಾಮಾಜಿಕ ಭದ್ರತೆ ಯೋಜನೆಯಡಿ 53.2 ಲಕ್ಷ ಜನರಿಗೆ ಮಾಸಿಕ ಪಿಂಚಣಿ, 23.19 ಲಕ್ಷ ಮಂದಿಗೆ ಸದ್ಯಕ್ಕಿಲ್ಲ ಅನರ್ಹತೆ ಭೀತಿ. ಇಂದಿನಿಂದ ಟೀಂ ಇಂಡಿಯಾ ಇಂಗ್ಲೆಂಡ್ ಮೂರನೇ ಟೆಸ್ಟ್, ಲಾರ್ಡ್ಸ್ನಲ್ಲಿ ಭಾರತಕ್ಕೆ ಅಧಿಪತಿಯಾಗುವ ಆಸೆ.